ಹಾಯ್ ವಿವರ್ಸ್, ಹೇಗಿದ್ದಾರೆ ಎಲ್ಲರೂ? ಸೊ ಇವತ್ತಿನ ಟಾಪಿಕ್ನಲ್ಲಿ ಅಗ್ನಿ ಫೈವ್ ಅಪ್ಗ್ರೇಡ್ ಏನು ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಈ ತರಗತಿಯಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಭಾರತದ Agni five bunker buster G B U fifty seven ಸಾಮರ್ಥ್ಯಕ್ಕೆ ಸವಾಲು. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಅಗ್ನಿ ಫೈವ್ ಕ್ಷಿಪಣಿಯ ಇನ್ನಷ್ಟು ಶಕ್ತಿಶಾಲಿಯಾದ ಹೊಸ ಆವೃತ್ತಿಯನ್ನು ಅಭಿವೃದ್ಧಿಪಡಿಸುತ್ತಿದ್ದು, ಈ ಆವೃತ್ತಿ ಅಣ್ವಸ್ತ್ರ ಸಿಡಿತಲೆಯನ್ನು ಹೊಂದಿಲ್ಲ. ಈ ವಿಶೇಷ ಆವೃತ್ತಿಯನ್ನು ಕೇವಲ ಭಾರತೀಯ ವಾಯುಪಡೆಗಾಗಿ ನಿರ್ಮಿಸುತ್ತಿದ್ದು, ಐಎಎಫ್ ಇದನ್ನು ಸೆವೆನ್ ಪಾಯಿಂಟ್ ಫೈವ್ ರಿಂದ ಎಂಟು ಟನ್ ತೂಕದಷ್ಟು ಭಾರೀ ಪ್ರಮಾಣದ ಸಾಂಪ್ರದಾಯಿಕ ಅಣ್ವಸ್ತ್ರವಲ್ಲ ಸಿಡಿ ತಲೆಗಳನ್ನು ಒಯ್ಯಲು ಸೂಕ್ತವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ಕ್ಷಿಪಣಿ ಎರಡು ಆವೃತ್ತಿಗಳಲ್ಲಿ ಬರಲಿದೆ. ಏರ್ ಬಸ್ಟರ್ ವಾರ್ಹೆಡ್ ನೆಲದ ಮೇಲೆ ವಿಶಾಲವಾಗಿ ಹಾನಿ ಉಂಟುಮಾಡುತ್ತದೆ. ಬಂಕರ್ ಬಸ್ಟರ್ ವಾರ್ಹೆಡ್ ಭೂಮಿ ಅಥವಾ ಕಾಂಕ್ರೀಟಿನ ದಪ್ಪನೆಯ ಪದರಗಳನ್ನು ಭೇದಿಸಿ ನೆಲದಾಳದಲ್ಲಿರುವ ಶತ್ರುಗಳ ಕಮಾಂಡ್ ಕೇಂದ್ರಗಳು ಅಥವಾ ಆಯುಧ ಸಂಗ್ರಹ ಸಂಗ್ರಾಹಕದಂತಹ ಗುರಿಗಳನ್ನು ನಾಶಪಡಿಸುತ್ತದೆ. ಇಲ್ಲಿವರೆಗೆ ಈ ಮಾಹಿತಿಯನ್ನು ಕೇಳಿದ್ರಂದರೆ ನಿಮಗೆ ಇಷ್ಟವಾಗಿರಬಹುದು. ಅದಕ್ಕಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನೋಟಿಫೈ ಆಗಿರಿ. Thank you. ವಿಷಯದಲ್ಲಿ ಹೋದರೆ, ಇಷ್ಟೊಂದು ಭಾರೀ ಪ್ರಮಾಣದ ಆಯುಧಗಳನ್ನು ಒಯ್ಯುವ ಸಲುವಾಗಿ ಕ್ಷಿಪಣಿಯ ವ್ಯಾಪ್ತಿಯನ್ನು ಅಂದಾಜು ಟೂ ಪಾಯಿಂಟ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಗಳಿಗೆ ಇಳಿಸಲಾಗಿದೆ. ಆದರೆ ಕ್ಷಿಪಣಿ ಶತ್ರುಗಳ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯಿಂದ ತಪ್ಪಿಸಿಕೊಂಡು ಮುಂದೆ ಸಾಗುವಷ್ಟು ಆಧುನಿಕವಾಗಿದೆ. ಇದು ಶತ್ರು ಪ್ರದೇಶದ ಒಳಗೆ ಅತ್ಯಂತ ಹೆಚ್ಚಿನ ಭದ್ರತೆ ಹೊಂದಿರುವ ಗುರಿಗಳ ಮೇಲೂ ದಾಳಿ ನಡೆಸಲು ಕ್ಷಿಪಣಿಯನ್ನು ಸೂಕ್ತ ಆಯುಧವಾಗಿಸುತ್ತದೆ. ಅಮೆರಿಕದ ಬಳಿ ಭಾರೀ ಬಾಂಬರ್ ವಿಮಾನಗಳಿದ್ದು, ಅವುಗಳು G B U fifty seven bunker ಬಸ್ಟರ್ಗಳಂತಹ ಬೃಹತ್ ಬಾಂಬುಗಳನ್ನು ಪ್ರಯೋಗಿಸುತ್ತವೆ. ಆದರೆ ಭಾರತದ ಬಳಿ ಇಂತಹ ಬಾಂಬರ್ ವಿಮಾನಗಳಿಲ್ಲ. ಈಗ ಅಗ್ನಿ ಫೈವ್ ಕ್ಷಿಪಣಿಯ ನೂತನ ಆವೃತ್ತಿ ಸಿದ್ಧವಾಗುವುದರಿಂದ ಭಾರತೀಯ ವಾಯುಪಡೆಗೂ ಅಮೆರಿಕಾಗೆ ಸಮನಾದ ಸಾಮರ್ಥ್ಯ ಲಭಿಸಲಿದ್ದು, ಇದು ಭಾರತದ ರಕ್ಷಣಾ ಸಾಮರ್ಥ್ಯದಲ್ಲಿ ಮುಖ್ಯ ಪಾತ್ರ ವಹಿಸಲಿದೆ. ಭಾರತೀಯ ವಾಯುಪಡೆಗೆ ದೀರ್ಘಕಾಲದಿಂದಲೂ ಶತ್ರುಗಳ ಬಂಕರ್ಗಳು, ಬಚ್ಚಿಟ್ಟ ಕಮಾಂಡ್ ಕೇಂದ್ರಗಳಂತಹ ಗುರಿಗಳನ್ನು ನಾಶಪಡಿಸಲು ಶಕ್ತಿಶಾಲಿ ಆಯುಧಗಳ ಅವಶ್ಯಕತೆಯಿತ್ತು. ಆದರೆ ಭಾರತದ ಬಳಿ ಅಮೆರಿಕದ ಬಿ ಟು ಸ್ಪಿರಿಟ್.
ಅಥವಾ ಬಿ ಫಿಫ್ಟಿ ಟೂ ಸ್ಟ್ರಾಟೊಫೋರ್ಟ್ರೆಸ್ ರೀತಿಯ ಬೃಹತ್ ಬಾಂಬ್ಗಳನ್ನು ಸುರಿಸುವ ಬಾಂಬರ್ ವಿಮಾನಗಳ ಕೊರತೆ ಇದೆ. ಉದಾಹರಣೆಗೆ ಅಮೆರಿಕದ ಬಳಿ ಇರುವ G B U fifty seven massive ordnance penetrator M O P thirteen point six ಟನ್ಗಳಷ್ಟು ಭಾರ ಹೊಂದಿದ್ದು, ಸಿಕ್ಸ್ಟಿ ಮೀಟರ್ಗಳಷ್ಟು ದಪ್ಪನೆಯ ಕಾಂಕ್ರೀಟ್ ಪದರಗಳನ್ನು ಸೀಳಿ ನುಗ್ಗಬಲ್ಲದು. ಈ ಬಾಂಬ್ ಅನ್ನು ಅಮೆರಿಕ ಇತ್ತೀಚೆಗೆ ಇರಾನಿನ ಫೋರ್ದೊ ಪರಮಾಣು ನೆಲೆಯ ಮೇಲೆ ಪ್ರಯೋಗಿಸಿದ್ದು ಇಂತಹ ಆಯುಧಗಳು ಎಷ್ಟು ಮುಖ್ಯ ಎನ್ನುವುದನ್ನು ಸಾಬೀತುಪಡಿಸಿದೆ. ಭಾರತದ ಸು ತರ್ಟಿ ಎಂಕೆಐ ಮತ್ತು ರಫೇಲ್ ಯುದ್ಧ ವಿಮಾನಗಳು ಬಹುಮುಖಿ ಮತ್ತು ಶಕ್ತಿಶಾಲಿ ವಿಮಾನಗಳೇ. ಆದರೆ ಅವುಗಳಿಗೂ ಒಂದಷ್ಟು ಇತಿಮಿತಿಗಳಿವೆ. ಅವುಗಳು ಅಮೆರಿಕದ G B U fifty seven ನಂತಹ ಹದಿಮೂರು ಟನ್ಗಳಷ್ಟು ಭಾರೀ ತೂಕದ ಬಾಂಬ್ಗಳನ್ನು ಒಯ್ಯುವಷ್ಟು ಪೇಲೋಡ್ ಸಾಮರ್ಥ್ಯವನ್ನು ಹೊಂದಿಲ್ಲ. ಅದರೊಡನೆ ಭಾರತೀಯ ಯುದ್ಧ ವಿಮಾನಗಳು ಸ್ಟೆಲ್ತ್ ವೈಶಿಷ್ಟ್ಯಗಳನ್ನು ಹೊಂದಿಲ್ಲ. ಅತ್ಯಂತ ಹೆಚ್ಚಿನ ಕಣ್ಗಾವಲು ರಕ್ಷಣೆ ಹೊಂದಿರುವ ಶತ್ರು ಪ್ರದೇಶಗಳಲ್ಲಿ ಶತ್ರುವಿನ ಕಣ್ಣಿಗೆ ಬೀಳದಂತೆ ಸಾಗಲು ಸ್ಟೆಲ್ತ್ ಸಾಮರ್ಥ್ಯ ಅತ್ಯವಶ್ಯಕವಾಗಿದೆ. ಇಂತಹ ಮಿತಿಗಳ ಕಾರಣದಿಂದ ಭಾರತದ ಸದ್ಯದ ಪರಿಸ್ಥಿತಿಯಲ್ಲಿ ಯುದ್ಧ ವಿಮಾನಗಳನ್ನು ಬಳಸಿಕೊಂಡು ದೂರದ ಪ್ರದೇಶಗಳಲ್ಲಿ ಬಂಕರ್ ಬಸ್ಟರ್ ಬಾಂಬ್ಗಳನ್ನು ಪ್ರಯೋಗಿಸಲು ಸಾಧ್ಯವಿಲ್ಲ. ಆದ್ದರಿಂದಲೇ ಡಿಆರ್ಡಿಒ ಐದು ಸಾವಿರ ಕಿಲೋಮೀಟರ್ ದೂರದ ತನಕ ಅಣ್ವಸ್ತ್ರ ಸಿಡಿತಲೆಗಳನ್ನು ಒಯ್ಯಲು ನಿರ್ಮಾಣಗೊಂಡಿದ್ದ ಅಗ್ನಿ ಕ್ಷಿಪಣಿಯನ್ನು ಸೆವೆನ್ ಪಾಯಿಂಟ್ ಫೈವ್ ರಿಂದ ಎಂಟು ಟನ್ ತೂಕದ ಸಿಡಿತಲೆಗಳನ್ನು ಎರಡು ಸಾವಿರದ ಐದುನೂರು ಕಿಲೋಮೀಟರ್ ವ್ಯಾಪ್ತಿಗೆ ಒಯ್ಯುವಂತೆ ಮಾರ್ಪಡಿಸಲಾಗುತ್ತಿದೆ. ಈ ಅಭಿವೃದ್ಧಿಯಿಂದಾಗಿ ಭಾರತೀಯ ವಾಯುಪಡೆಗೆ ಶತ್ರುವಿನ ದೇಶದೊಳಗೆ ಅತ್ಯಂತ ಭದ್ರತೆ ಹೊಂದಿರುವ ಪ್ರದೇಶಗಳ ಮೇಲೂ ದಾಳಿ ನಡೆಸಲು ಸಾಧ್ಯವಾಗುತ್ತದೆ. ಎರಡು ಸಾವಿರದ ಐದುನೂರು ಕಿಲೋಮೀಟರ್ಗಳಷ್ಟು ಕಡಿಮೆ ವ್ಯಾಪ್ತಿಗೆ ವಿನ್ಯಾಸಗೊಳಿಸಿದ್ದು, ಇದು ವಿಶೇಷವಾಗಿ ಇಂಡೋ-ಪೆಸಿಫಿಕ್ ಪ್ರದೇಶದಲ್ಲಿ ಭಾರತ ಎದುರಿಸುವ ಸಮಸ್ಯೆಗಳನ್ನು ಎದುರಿಸಲು ನೆರವಾಗಲಿದೆ. ಈ ಸವಾಲುಗಳಲ್ಲಿ ಆಧುನಿಕ ಜೆ ಟ್ವೆಂಟಿ ಸ್ಟೆಲ್ತ್ ಯುದ್ಧವಿಮಾನ, ಹಡಗುಗಳ ಮೇಲೆ ದಾಳಿ ನಡೆಸಬಲ್ಲ D F twenty one D ಕ್ಷಿಪಣಿಗಳು ಮತ್ತು ಅತ್ಯಂತ ಭದ್ರತೆ ಹೊಂದಿರುವ ಭೂಗರ್ಭದ ಮಿಲಿಟರಿ ನೆಲೆಗಳು ಸೇರಿವೆ. ಕ್ಷಿಪಣಿ ಭಾರತಕ್ಕೆ ಪಾಕಿಸ್ಥಾನದಿಂದ ಬರುವ ಅಪಾಯಗಳನ್ನು ಎದುರಿಸಲು, ಅದರಲ್ಲೂ ಕಿರಾಣ ಬೆಟ್ಟಗಳ ಬಳಿ ಇದೆ ಎನ್ನಲಾದ ಪರಮಾಣು ಸಂಗ್ರಹಾಗಾರದ ಬಳಿಯಿಂದ ಬರುವಂತಹ ಅಪಾಯಗಳನ್ನು ನಿವಾರಿಸಲು ನೆರವಾಗಲಿದೆ. ಪಾಕಿಸ್ಥಾನದಲ್ಲಿನ ಈ ನೆಲೆಗಳು ನೆಲದಾಳದಲ್ಲಿದ್ದು, ಅವುಗಳನ್ನು ನಿವಾರಿಸಲು ನೆಲದಾಳಕ್ಕೆ ಸಾಗುವ ಕ್ಷಿಪಣಿಗಳು ಬೇಕಾಗುತ್ತವೆ.
ಅಗ್ನಿ ಫೈವ್ ಆವೃತ್ತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪರೀಕ್ಷಿಸಲಾದ ಮಿಷನ್ ದಿವ್ಯಾಸ್ತ್ರ ಎಂಬ ಪರಮಾಣು ಸುಸಜ್ಜಿತ ಪರೀಕ್ಷೆಯ ಸ್ಮಾರ್ಟ್ ಗೈಡೆನ್ಸ್ ವ್ಯವಸ್ಥೆಯನ್ನು ಒಳಗೊಂಡಿದೆ. ಈ ವೈಶಿಷ್ಟ್ಯಗಳು ಕ್ಷಿಪಣಿಗೆ ಶತ್ರುಗಳ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಕಣ್ಣು ತಪ್ಪಿಸಿ ಗುರಿಯನ್ನು ತಲುಪಲು ನೆರವಾಗುತ್ತದೆ. ಇದರಿಂದ ಭಾರತೀಯ ಸೇನಾ ಪಡೆಗಳಿಗೆ ದೀರ್ಘ ವ್ಯಾಪ್ತಿಯ ನಿಖರ ದಾಳಿಗಳನ್ನು ನಡೆಸಲು ಸಾಧ್ಯ. Air buster warhead: air buster ಸಿಡಿತಲೆಯನ್ನು ಶತ್ರುವಿನ ಗುರಿಗೆ ನೇರವಾಗಿ ಅಪ್ಪಳಿಸುವ ಬದಲು ಅದರ ಮೇಲೆ ಸ್ಫೋಟಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದು ಪ್ರಬಲ ಆಘಾತ ತರಂಗಗಳನ್ನು ಸೃಷ್ಟಿಸಿ ವಿಶಾಲ ಪ್ರದೇಶಗಳಲ್ಲಿ ತುಣುಕುಗಳನ್ನು ಚದುರಿಸಿ ಹೆಚ್ಚಿನ ಹಾನಿ ಉಂಟುಮಾಡುತ್ತದೆ. ಭಾರತ ಏನಾದರೂ ಇಂತಹ ಸಿಡಿತಲೆಗಳೊಡನೆ ಅಗ್ನಿ ಫೈವ್ ಅನ್ನು ಬಳಸಿದರೆ ಇದು ಒಂದೇ ದಾಳಿಯಲ್ಲಿ ಶತ್ರುವಿನ ವಿಶಾಲ ಪ್ರದೇಶಗಳನ್ನು ನಾಶಪಡಿಸಬಲ್ಲದು. ಇದರ ಸ್ಫೋಟ ರನ್ವೇಗಳು, ನಿಲ್ಲಿಸಿರುವ ವಿಮಾನಗಳು, ರೇಡಾರ್ ವ್ಯವಸ್ಥೆಗಳು ಮತ್ತು ಕಮಾಂಡ್ ಸೆಂಟರ್ಗಳನ್ನು ಏಕಕಾಲದಲ್ಲಿ ನಾಶಪಡಿಸಬಲ್ಲದು. ಉದಾಹರಣೆಗೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಭಾರತೀಯ ವಾಯುಪಡೆ ಸರ್ಗೋಧಾ ಮತ್ತು ರಫೀಕಿಯಂತಹ ವಾಯುನೆಲೆಗಳ ಮೇಲೆ ಬ್ರಹ್ಮೋಸ್ ಮತ್ತು ಸ್ಕಾಲ್ಪ್ ಕ್ಷಿಪಣಿಗಳನ್ನು ಬಳಸಿ ದಾಳಿ ನಡೆಸಿತ್ತು. ಒಂದೇ ಅಗ್ನಿ ಫೈವ್ ಕ್ಷಿಪಣಿ ಏಳು ಪಾಯಿಂಟ್ ಐದರಿಂದ ಎಂಟು ಟನ್ಗಳಷ್ಟು ಏರ್ ಬಸ್ಟರ್ ಸಿಡಿತಲೆಗಳನ್ನು ಒಯ್ದು ಇನ್ನೂ ಗಂಭೀರ ಹಾನಿ ಉಂಟು ಮಾಡಬಲ್ಲದು. ಇದು ಒಂದೇ ಹೊಡೆತಕ್ಕೆ ಸಂಪೂರ್ಣ ವಾಯು ನೆಲೆಯನ್ನೇ ನಾಶ ಮಾಡಬಲ್ಲದು. ಆ ಮೂಲಕ ಯುದ್ಧದ ಸಂದರ್ಭದಲ್ಲಿ ಭಾರತಕ್ಕೆ ಆಗಸವನ್ನು ನಿಯಂತ್ರಿಸುವ ಅನುಕೂಲ ಒದಗಿಸುತ್ತದೆ. ಬಂಕರ್ ಬಸ್ಟರ್ ಸಿಡಿತಲೆ: ಬಂಕರ್ ಬಸ್ಟರ್ ಸಿಡಿತಲೆಯನ್ನು ನೆಲದಾಳದಲ್ಲಿರುವ ಶತ್ರುಗಳ ಗುರಿಗಳನ್ನು ನಾಶಪಡಿಸಲು ನಿರ್ಮಿಸಲಾಗಿದೆ. ಇದು ಸ್ಫೋಟಿಸುವ ಮುನ್ನ ಎಂಬತ್ತು ಹಂಡ್ರೆಡ್ ಮೀಟರ್ಗಳಷ್ಟು ಆಳಕ್ಕೆ ಇಳಿಯಬಲ್ಲದು. ಆ ಮೂಲಕ ಶತ್ರುಗಳ ಮಿಲಿಟರಿ ಬಂಕರ್ಗಳು, ಕ್ಷಿಪಣಿ ಸಂಗ್ರಹಾಗಾರಗಳು ಅಥವಾ ಪರಮಾಣು ನೆಲೆಗಳ ಮೇಲೆ ದಾಳಿ ನಡೆಸಬಲ್ಲದು. ಈ ಸಿಡಿತಲೆ ರಿಂಗ್ ಲೇಸರ್, ಗೈರೊಸ್ಕೋಪುಗಳು ಮತ್ತು ನಾವಿಕ್ ಜಿಪಿಎಸ್ನಂತಹ ಆಧುನಿಕ ಸಂಚರಣಾ ವ್ಯವಸ್ಥೆಯನ್ನು ಬಳಸಿ ಅತ್ಯಂತ ನಿಖರವಾದ ದಾಳಿ ನಡೆಸುತ್ತದೆ. ಶತ್ರುವಿನ ಮಹತ್ವದ ಗುರಿಗಳ ಮೇಲೆ ದಾಳಿ ನಡೆಸುವಾಗ ಇಂತಹ ನಿಖರತೆ ಅವಶ್ಯಕವಾಗಿದೆ. ಈ ಆಯುಧ ಬಹುತೇಕ ಅಮೆರಿಕ, ಇರಾನ್ ವಿರುದ್ಧ ಬಳಸಿದ G B U fifty seven bomb ಅನ್ನು ಹೋಲುತ್ತದೆ. ಆದರೆ ವಿಮಾನದಿಂದ ಪ್ರಯೋಗಿಸುವ ಬದಲು.
ಭಾರತೀಯ ಆವೃತ್ತಿ ಕ್ಷಿಪಣಿಯ ಮೂಲಕ ಸಾಗುತ್ತದೆ. ಅಂದರೆ ಇದರ ವೇಗ ಇನ್ನಷ್ಟು ಹೆಚ್ಚಾಗಿದ್ದು, ಶತ್ರುಗಳ ರಕ್ಷಣಾ ವ್ಯವಸ್ಥೆಗಳಿಗೆ ಇದನ್ನು ತಡೆಯುವುದು ಕಷ್ಟಕರವಾಗಲಿದೆ. ಅಗ್ನಿ ಫೈವ್ ಕ್ಷಿಪಣಿ ವಿನ್ಯಾಸ: ಅಗ್ನಿ ಫೈವ್ ಕ್ಷಿಪಣಿ ಮೂರು ಹಂತಗಳನ್ನು ಹೊಂದಿದ್ದು, ಘನ ಇಂಧನವನ್ನು ಬಳಸುತ್ತದೆ. ಆ ಮೂಲಕ ಇದು ಕ್ಷಿಪ್ರ ಉಡಾವಣೆಗೆ ಸೂಕ್ತವಾಗಿದೆ. ಇದನ್ನು ಟಿ ಸಿ ಟಿ ಫೈವ್ ಎನ್ನುವ ವಿಶೇಷ ವಾಹನದಲ್ಲಿ ಸಂಗ್ರಹಿಸಿ ಸಾಗಿಸಲಾಗುತ್ತದೆ. ಇದು ಕ್ಷಿಪಣಿಯನ್ನು ಉಡಾವಣೆಗೆ ಸೂಕ್ತವಾದ ಸ್ಥಿತಿಯಲ್ಲಿ ಎತ್ತಿ ನಿಲ್ಲಿಸುವ ವ್ಯವಸ್ಥೆ ಹೊಂದಿದೆ. ಇದು ಕ್ಷಿಪಣಿಯನ್ನು ಬೇರೆ ಬೇರೆ ಸ್ಥಳಗಳಿಂದ ಉಡಾವಣೆ ನಡೆಸಲು ಸಹಾಯಕವಾಗಿ ಸೇನೆಗೆ ಮೇಲುಗೈ ಒದಗಿಸುತ್ತದೆ. ಅಗ್ನಿ ಫೈವ್ ಅತ್ಯಂತ ಭಾರದ ಸಿಡಿ ತಲೆಗಳನ್ನು ಹೊತ್ತು ಹತ್ತು ಮೀಟರ್ ವ್ಯಾಪ್ತಿಯಷ್ಟು ಅತ್ಯಂತ ನಿಖರವಾಗಿ ಗುರಿ ತಲುಪಬಲ್ಲದು. ಇದು ಕ್ಷಿಪಣಿಯನ್ನು ನೆಲದ ಮೇಲಿನ ಮತ್ತು ಭೂಗರ್ಭದ ಗುರಿಗಳನ್ನು ಧ್ವಂಸಗೊಳಿಸಲು ಸೂಕ್ತವಾಗಿಸುತ್ತದೆ. ಅಗ್ನಿ ಫೈವ್ ಬಂಕರ್ ಬಸ್ಟರ್ ಭಾರತೀಯ ವಾಯುಪಡೆಯ ಗೇಮ್ ಚೇಂಜರ್. ಅಗ್ನಿ ಫೈವ್ ಕ್ಷಿಪಣಿಯ ನೂತನ ಬಂಕರ್ ಬಸ್ಟರ್ ಆವೃತ್ತಿ ಭಾರತೀಯ ವಾಯು ಸೇನೆಯ ದಾಳಿ ಸಾಮರ್ಥ್ಯವನ್ನು ಬಹಳಷ್ಟು ವೃದ್ಧಿಸಲಿದೆ. ಇದಕ್ಕಾಗಿ ಭಾರತಕ್ಕೆ ಬಾಂಬ್ ಉದುರಿಸುವ ಯುದ್ಧ ವಿಮಾನಗಳ ಅಗತ್ಯವೂ ಇರುವುದಿಲ್ಲ. ಏರ್ ಬಸ್ಟರ್ ಸಿಡಿತಲೆ ಹೊಂದಿರುವ ಒಂದು ಕ್ಷಿಪಣಿ ಪಾಕಿಸ್ಥಾನದ ಸರ್ಗೋಧಾ ಅಥವಾ ಚೀನಾದ ಹೋತಾನ್ ನಂತಹ ಸಂಪೂರ್ಣ ವಾಯು ನೆಲೆಯನ್ನು ಸ್ಥಗಿತಗೊಳಿಸಬಲ್ಲದು. ಇನ್ನೊಂದೆಡೆ ಬಂಕರ್ ಬಸ್ಟರ್ ಆವೃತ್ತಿ ಕಿರಾಣಾ ಬೆಟ್ಟದಂತಹ ನೆಲದಾಳದ ನೆಲೆಗಳನ್ನು ನಾಶಪಡಿಸಬಲ್ಲದು. ಇಂತಹ ಶಕ್ತಿಶಾಲಿ ಕ್ಷಿಪಣಿ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿನ ಬಹುದೊಡ್ಡ ಅಂತರವನ್ನು ತಗ್ಗಿಸುತ್ತಿದ್ದು, ದೀರ್ಘವ್ಯಾಪ್ತಿಯ ಅಪಾರ ಹಾನಿ ಉಂಟುಮಾಡಬಲ್ಲ ದಾಳಿಯನ್ನು ಒದಗಿಸುತ್ತಿದೆ. ಬಾಂಬರುಗಳು ಉಂಟುಮಾಡುವ ಹಾನಿಯನ್ನೇ ಇದು ಮಾಡಬಲ್ಲದ್ದಾಗಿದ್ದು, ಇದರಿಂದ ಭಾರತದ ವಿಮಾನ ಅಥವಾ ಪೈಲಟ್ಗಳು ಅಪಾಯಕ್ಕೆ ತುತ್ತಾಗುವುದಿಲ್ಲ. ಅಗ್ನಿ ಫೈವ್ ಕ್ಷಿಪಣಿ ಪ್ರಮುಖ ವೈಶಿಷ್ಟ್ಯಗಳು: ಅಗ್ನಿ ಫೈವ್ ಕ್ಷಿಪಣಿ ಅತ್ಯಂತ ಶಕ್ತಿಶಾಲಿ ದೀರ್ಘ ವ್ಯಾಪ್ತಿಯ ಕ್ಷಿಪಣಿಯಾಗಿದ್ದು, ಮ್ಯಾಕ್ ಎಂಟರಿಂದ ಮ್ಯಾಕ್ ಇಪ್ಪತ್ತು ಪ್ರತಿ ಗಂಟೆಗೆ ಒಂಬತ್ತು ಸಾವಿರದ ಎಂಟುನೂರು ಕಿಲೋಮೀಟರ್ನಿಂದ ಇಪ್ಪತ್ನಾಲ್ಕು ಸಾವಿರದ ಐದುನೂರು ಕಿಲೋಮೀಟರ್ ಹೈಪರ್ಸಾನಿಕ್ ವೇಗದಲ್ಲಿ ಸಾಗಬಲ್ಲದು. ಇದರ ವೇಗ ಅಮೆರಿಕದ ಬಂಕರ್ ಬಸ್ಟರ್ಗಳ ವೇಗಕ್ಕೆ ಸಮನಾಗಿದ್ದರೂ ಭಾರತದ ಅಗ್ನಿ ಫೈವ್ ಹೆಚ್ಚು ಭಾರದ ಪೇಲೋಡ್ಗಳನ್ನು ಒಯ್ಯಬಲ್ಲದು. ಪ್ರಮುಖ ವಿಚಾರಗಳು: ಇದರ ತೂಕ ಐವತ್ತು ಸಾವಿರದಿಂದ ಐವತ್ತಾರು ಸಾವಿರ ಕೆಜಿ, ಉದ್ದ ಹದಿನೇಳು ಪಾಯಿಂಟ್ ಐದು ಮೀಟರ್, ವ್ಯಾಸ ಎರಡು ಮೀಟರ್ ಅಂದಾಜು ಆರು ಅಡಿಯಿಂದ ಏಳು ಇಂಚು.
ಉಡಾವಣೆ ವೇದಿಕೆ: ಇದನ್ನು ಎಂಟು ಇಂಟು ಎಂಟು ತಾರಾ ಟ್ರಕ್ ಅಥವಾ ಕಂಬಿ ಆಧಾರಿತ ವ್ಯವಸ್ಥೆಯ ಮೂಲಕ ಉಡಾಯಿಸಲಾಗುತ್ತದೆ. ಕ್ಷಿಪಣಿಯನ್ನು ಮುಚ್ಚಿಟ್ಟ ಸಂಗ್ರಾಹಕದಲ್ಲಿ ಇಡಲಾಗುತ್ತದೆ. ಇದನ್ನು ಸಾಗಿಸಲು ಮತ್ತು ಕ್ಷಿಪ್ರವಾಗಿ ಉಡಾಯಿಸಲು ಸಾಧ್ಯವಾಗುತ್ತದೆ. ಇದರ ವಿನ್ಯಾಸ ಭಾರತಕ್ಕೆ ಬಲವಾದ, ಕುಶಲವಾದ ದೀರ್ಘ ವ್ಯಾಪ್ತಿಯ ದಾಳಿ ಸಾಮರ್ಥ್ಯವನ್ನು ಒದಗಿಸಿದೆ. ಇಲ್ಲಿವರೆಗೆ ಈ ಚಾನಲ್ನ ಅಥವಾ ಈ ವಿಷಯವನ್ನು ನೋಡಿದ್ದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಬೆಲ್ ಐಕಾನ್ ನೋಟಿಫೈ ಮಾಡಿರಿ. Thank you.